ಫಿಗರ್ ಬರಾಕತ್ತಲ್ಲ ಮರ, ನೋಡಾಕ್ ಮನಗಂಡೈತ್ರಿ ಮಾಲ. ಬರ್ಲಿ ತಡಿ, ಹೆಂಡ್ತಿ ಸತ್ ಇಪ್ಪತ್ತು ವರ್ಷ ಆತ್ ಕಾಲಿನ ಅಡ್ಡಾಡಕತ್ತೀನಿ. ಹ್ಞೂ ಅಂದ್ರೆ ಮನೆಗೆ ತಿರ್ಕೊಂಡು ಹೋದ್ರ ಸೀದಾ. ಬರ್ಲಿ ಬರ್ಲಿ.
ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಸ್ಕೋರಿ. ನೋಡಿ ಕಾಟನ್ ಕ್ಯಾಂಡಿ ಸಬ್ಬಕ್ಕ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ನೋಡಿ ಕಾಟನ್ ಕ್ಯಾಂಡಿ ಸಬ್ಬಕ್ಕ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಓ ಮೇರಿ ಕಾಟನ್ ಕ್ಯಾಂಡಿ.
ಯಾ ನಮೂನಿ ಐತೋ ಇವನೋನ್ ಇದು ಫಿಗರ್. ಇವ್ರವು ಎಷ್ಟು ಕಷ್ಟಪಟ್ಟು ಹೋಗದಾಳ ಏನ್ ಈಕಿನ. ಅಂದಂಗ ಬಾಯಾರ, ನಿಮ್ಮ ಹೆಸರು ಏನ್ರಿ?
ಲೇ ನಿನ್ನ ಅವ್ನು ಮುದುಡಿ.
ನನ್ನ ಪ್ರಶ್ನೆಗ ಪ್ರಿಂಟ್ ಆಗಿದ್ದೈತೆ ಪೋ ಇದು. ಅವ ಆಕಾರಿ ಗಡಿ ಆಗ್ಯಲ್ವ ನಿನ್ನವನ?
ಯಪ್ಪ, ಇದೆಲ್ಲ ನಮ್ಮ ಸಿನಿಮಾ ಸಾಹೇಬ್ರು ಕೊಡ್ಸಿದ್ದಾರೆ. ಹೆಂಗ್ ಕಾಣಿಸ್ತಿದ್ದೀನಪ್ಪ?
ತಣ್ಣಗಾತ ಬಿಡು.
ಹಾ,
ಅವ ಮಾಡೋದ ಕತ್ತಲ್ದಾಗ ಸಿನಿಮಾ ಮಾಡಾಕತ್ತಾನ.
ಹೌದ್ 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 ಹೌದು.
ನಿನಗ ಹಾಕೊಳಕ್ ಕರಿ ಬಟ್ಟಿ ಕೊಡ್ಸ್ಯಾನ. ಈ ಬಟ್ಟಿ ಹಾಕೊಂಡ್ರೆ ಯಾರಿಗ್ ಕಾಣತ್ತವ?
ನೋಡ್ಬೇಕು ಅಂತ ಕುಂತವ್ರಿಗೆ ಕಾಣಿಸುತ್ ಬಿಡಪ್ಪ.
ಇವ್ರಿಗೆ ಮಾಸ್ತರ್ಗಳಿಗೆ ಅಂದೆ.
ಹ್ಮ್,
ತಣ್ಣಗಾತ್ ನಡಿ. ಅವನು ಆರ್ ತಾಸು ನಮ್ಮ ನೋಡ್ಬೇಕು, ಅವ್ರು ನೋಡ್ಲಿಲ್ಲ ಅಂದ್ರೆ ಪಗಾರ ಸಿಗುದಿಲ್ಲ.
ಪಾಪ ಇವರಲ್ಲ ನಮ್ ಸಿನಿಮಾ ಸಾಹೇಬ್ರ.
ಏ? ಓ ಅವ ಗೆಡ್ಡ ಸತ್ಯ.
ಮುಚ್ಚಬಾಯ್, ಅವ ಇವ ಅನ್ಬೇಡ, ಅವರು ನಮ್ ಪಾಲಿನ ದೇವರು.
ಹಂಗ
ನನ್ನ ಹಸಿ ಬೆಂಡಲ್ಲೇನ
ಹಸಿ ಬೆಂಡ ಏನು ಒಣ ಕಟ್ಟಿಗೆ ತೂಂಡ.
ಗಂಡಾಗವ ಆ ಕಾನೂನವನ
ಬಾಯಿ ಮುಚ್ಚೋ ನಿನ್ನವನ. ಈ ವಿಷಯ ಏನಾರ ನನ್ನ ಹಳೆಯರ್ ಕಿವಿಗೆ ಬಿತ್ತಪ್ಪ ಅಂತಂದ್ರ ಎದಿ ಹೊಡ್ಕೊಂಡು ಸತ್ತು ಗಿತ್ತಾನವ.
ಸತ್ರ ಸಾಯ್ತಾನ. ನಾನು ಮಾತ್ರ ಇವರನ್ನ ಮದುವೆ ಆಗಕ್ಕೆ ಬಂದ್ರ ನಮ್ಮ ಸಿನಿಮಾ ಸಾಹೇಬ್ರು.
ಬೇಕು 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 ಅನ್ನೋ ಬೇಕು ಬಾನೆ ನಾನು, ಸಾಕು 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 ಅನ್ನೋ ಆ ನೀನು ಅನ್ನೋದು ಸರಿನಾ? ನೀ ಕೇಳಿದ್ ಸರಿನಾ?